ಹೊಡಿತೀರ?
ನೀ ಮೊದ್ಲಂಗಿಲ್ಲ, ಈಗ ಫುಲ್ ಚೇಂಜ್ ಆಗ್ಬಿಟ್ಟಿ. ನನಗೆ ಪ್ರೀತಿನ ಕೊಡುವಲ್ಲಿ.
ಏನು ಮಂಗೆ?
ನೀ ಮೊದ್ಲು ಹಂಗಿಲ್ಲ.
ಯಾವ ಯಾವ ಮೊದ್ಲಿನಾಗಿಲ್ಲ ಅವ್ರ ಹೆಂಗಿಲ್ಲ. ಏನಿಲ್ಲ, ಏನ್ ಮಾಡ್ಬೇಕು ನೀನ್? ಏನ್ ಚೇಂಜ್ ಆಗಿದೆ ಈಗ? ಎಲ್ಲಿ ಬಿಟ್ಟದೆ ನೀ?
ಈಗ ಹಿಂದೆ ಸುತ್ತವಲ್ಲಿ ಏನು ಮಾಡ್ತಿದ್ದಿಲ್ಲ. ಅವಾಗ ಫೋನ್ ಹಚ್ಚಿ ಎಷ್ಟು ಕಾಡಿಸ್ತಿದ್ದಿ.
ಹಿಂದೆ ಸುತ್ತ.
Hey guys, welcome back to Nitin Ammu Vlogs. Good morning ರೀ ಎಲ್ಲರಿಗೂ. ಇವತ್ತು prank ಮಾಡೋಣಂತ, ಯಾರ ಮ್ಯಾಗ? ನಮ್ಮ ಚಿನ್ನದ ಮ್ಯಾಗ prank ಮಾಡೋಣಂತ. ಇಷ್ಟು ದಿವಸ ಅವ ನನ್ನ ಮೇಲೆ prank ಮಾಡಿದ್ದ, ಸೊ ನಾನು ಯಾಕೆ prank ಮಾಡಬಾರ್ದು ಅಂತ ಹೇಳಿ ಇವತ್ತು ಮತ್ತೆ ಪಕ್ಕಿ ಒಂದು prank ತೊಗೊಂಬಂದೀನಿ. ಅದೇನಂತಂದ್ರೆ, ಮೊದಲು ಮದ್ವೆಕ್ಕಿಂತ ಮುಂಚೆ ನನ್ನ ಜೊತೆ ಕಾಲ್ ಮಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ. ಈಗ ಮದ್ವೆ ಆಗೀನಿ ಬಿಡ್ರಿ, ಈಗ ಮನ್ಯಾಗ ಅದೀನಿ ಅಂತ ಹೇಳಿ ನನ್ನ ಕಡೆ ಹೊಟ್ಟೆ ನನ್ನ ಕಡೆ ಏನೋ ಅಟೆನ್ಷನ್ ಕೊಡೋವಲ್ಲ, ಮತ್ತೇನೋ ಪ್ರೀತಿ ತೋರ್ಸೋವಲ್ಲ, ತನ್ನ ತಂದ್ರೊಳಗೆ ಬ್ಯುಸಿ ಆಗಿಬಿಟ್ಟಾನ. ಸೊ ಅದನ್ನ ಇಟ್ಕೊಂಡು ನಾನು ಇವತ್ತು prank ಮಾಡ್ಬೇಕು ಅನ್ಕೊಂಡೀನಿ. ಈಗ ಅವ ಜಳಕಕ್ಕೆ ಹೋಗ್ಯಾನ, ನಾನಿಲ್ಲಿ ಹೊರಗೆ ಬಂದು ಲಾಗ್ ಮಾಡ್ಲಿಕ್ಕತ್ತೀನಿ. ಸೊ ಸ್ಕಿಪ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಲಾಗ್ ಫುಲ್ ಎಂಡ್ವರೆಗೂ ನೋಡ್ರಿ. ಮತ್ತು ನಾನು ಸ್ವಲ್ಪ ಸೀರಿಯಸ್ ಆಗಿ ಆ್ಯಕ್ಟಿಂಗ್ ಮಾಡ್ತೀನಿ, ಹಂಗೆ ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತೇನೆ ಹಂಗೆ. ನೋಡೋಣಂತ ಹೆಂಗೆ ರಿಯಾಕ್ಷನ್ ಬರ್ತಾವ ಒಂದು ಕಡೆಯಿಂದ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರು ನೀವು ನಮ್ಮ ಫಸ್ಟ್ ಲಾಗ್ ನೋಡ್ಲಿಕ್ಕತ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಫುಲ್ ಲಾಗ್ ಎಂಡ್ವರೆಗೆ, ಲಾಗ್ ಎಂಡ್ ಆದಮೇಲೆ ನಿಮ್ಗೆ ಏನು ಅನ್ನಿಸ್ತು, ಹೆಂಗೆ ಅನ್ನಿಸ್ತು ಕಮೆಂಟ್ ಒಳಗೆ ತಿಳಿಸೋದು ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ನಿಮ್ಮ ಕಮೆಂಟ್ಸಿಗೆ ನಾನು ಭಾಳ ವೇಟ್ ಮಾಡ್ತಿರ್ತೀನಿ. ಪ್ಲೀಸ್ ನನಗೋಸ್ಕರ ಕಮೆಂಟ್ ಹಾಕಿರಿ ಪ್ಲೀಸ್, ಹೆಂಗೆ ಅನ್ನಿಸ್ತು ಅಂತ ಹೇಳಿ. ನಾನು ಏನಾರ ತಿದ್ಕೊಳ್ದಿತ್ತು ಅಂತ ತಿದ್ಕೋತೀನಂತ, ನಾನು ಏನಾರ ತಪ್ಪಿದ್ದು ಅಂದ್ರೆ ಅದನ್ನು ಕರೆಕ್ಟ್ ಮಾಡ್ಕೋತೀನಂತ. ಸೊ ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಿರ್ತೀನಿ. ನಾನು ಫಸ್ಟ್ ಟೈಮ್ ಅಲ್ರಿ, ಭಾಳ ಸತಿ ಮಾಡೇನಿ ರೀ, ಭಾಳ ಫೇಲ್ ಆಗ್ಯಾವ್ರಿ ನನ್ನ pranks. ಇದು ಒಂದು prank ಚಲೋ ಸಕ್ಸಸ್ ಆದ್ರೆ ಸಾಕು, ಹೋಪ್ಫುಲಿ ಚಲೋ ಆಗುತ್ತಂತ ಅನ್ಕೊಂಡಿನಿ. ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಪ್ಲೀಸ್ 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 ಸಪೋರ್ಟ್ ಮಾಡ್ರಿ ಎಲ್ರು.
ಯೋ, ಇವು ಬಂದೈತೆ ನೋಡಿ. What happened? Huh? Hey. ಏನಾತ್ಲಿ? ಏನಾತ? ಏನಾತ? ಹೇ ಮಂಗೆ, ಏನಾತ?
ಏನಾತ? ಏನಾತ್ಲೇ ಮಾತಾಡ ಮಂಗ್ಯ ಸುದ್ದಿ. ಏನಾತ? ಹಿಂಗ ನೀವು ಮನ್ಯಾಗ ಚಂದ ಇದ್ದಿಲ್ಲ, ಮುಖ ಕುಬ್ಸ್ಕೊಂಡ್ ಕೂತಿ ಹ್ಞೂ ಅಂತ ಹೇಳಿ. ಏನಾತ?
ಏನಾಗತ್ತೆ? ಏನೂ ಇಲ್ಲ.
ಮತ್ ಮುಖ ಕುಬ್ಸ್ಕೊಂಡ್ ಕೂತಿ ಹೋಗಿದ್ದೆ ಹೇಳಕತ್ತೀನಿ. ಏನಾಗೈತಿ?
ಏನೋ ವಿಚಾರ ಮಾಡ್ಕೋ ಕೂತಿದ್ದೆ ನಾನು.
ಏ ನಿನ್ ವಿಚಾರ ಹೇಳಕ್ ಬರುದಿಲ್ಲ. ಮತ್ತೆ ಏನಾತ ಏನಾತ ಕೇಳಾಕ ಒಂದ್ ಸೊನ್ ಕೇಳಾಕತ್ತೀನಿ. ಏನ್ ವಿಚಾರ ಮಾಡತ್ತೆ ಅಂದಂಗ ನನಗೂ ಹೇಳ, ಏನ್ ವಿಚಾರ ಮಾಡತ್ತೆ?
ನೀ ಮೊದಲಂಗಿಲ್ಲ ಈಗ.
ಮೊದ್ಲಿನಂಗಿಲ್ಲ ಅಂದ್ರೆ ದಪ್ಪ ಇಲ್ಲ, ಹೊಟ್ಟೆ ಬೆಳ್ದೈತನೆ. ಮೊದ್ಲಿಂಗ ಇಲ್ಲ ಅಂದ್ರೆ ಹೆಂಗ?
ಮದುವೆಕ್ಕಿಂತ ಮುಂಚೆ ಹೆಂಗಿದ್ದಿ? ಅವಾಗ ಫೋನ್ದಾಗ ಮಾತಾಡ್ತಿದ್ದಿ
ಈಗ ಫೋನ್ ಈಗ ಈಗ ಇಲ್ಲೇ ಇರ್ತಿಲ್ಲ.
ಪ್ರತಿದಿನನೂ ಅವಾಗ ಮೆಸೇಜ್ ಮಾಡ್ತಿದ್ದಿ, ಮುಂಜಾನೆ ಫೋನ್ ಹಚ್ತಿದ್ದಿ.
ಇಲ್ಲೇ ಈಗ ಮನೆಗೆ ಇರ್ತೀಯಲ್ಲ, ಈಗ ಮೆಸೇಜ್ ಮಾಡ್ಲಿ, ಫೋನ್ ಹಚ್ಚಲಿ.
ಈ ಮೆಸೇಜ್ ಎಲ್ಲ ನಾನು ಹೇಳಕತ್ತಿದ್ದು. ಈಗ ಮನ್ಯಾಗ ಇರ್ತೀನಿ ಅಂದ್ಮೇಲೆ ನೀ ನನ್ನ ಕಡೆ ಏನೋ ಲಕ್ಷಣ ಕೊಡವಲ್ಲಿ, ನಿಂದ್ರಾಗ ನೀ ಬ್ಯುಸಿ ಆಗ್ಬಿಟ್ಟಿ.
ಈಗ ಬಂದಿನಿಲ್ಲ, ಈ ಲಕ್ಷ
ಈಗೇನು ನಾ ಹಿಂಗೆ ಮುಖ ಉಬ್ಬಿಸ್ಕೊಂಡಿನಿ ಅಂತ ಬಂದೀನಿ.
ಹಾ, ಮತ್ತೆ ಏನಾಗ್ತದ ಕೇಳ್ದೆ.
ಅದ ನಾವು ಮುಖ ಉಬ್ಬಿಸ್ಕೊಂಡಾಗ ಅಟ್ಟ ಬರ್ತೀನಿ ನೀನು.
ಈಗೆಲ್ಲ ಈಗ ಫೋನ್ ಮಾಡಿ. ಅಯ್ಯ,
ನಿಂದ್ರ ನಿನ್ ಕೆಲಸದಾಗ ನೀ ಬ್ಯುಸಿ ಇರ್ತಿ,
ಮತ್ ನೀನು ನಿನ್ ಕೆಲ್ಸದಾಗ ಬಿಸಿ ಇರ್ತಿಲ್ಲ.
ನನ್ನ ಕೆಲಸದಾಗ ನಾ ಬ್ಯುಸಿ ಇರ್ತೀನಿ. ನಾ ಯಾವಾಗಾರ ಇಲ್ಲಿ ಬಂದು ಕೂತಾಗ ಇಲ್ಲಿ ಬರೋದು ಬರಕ್ಕಾಗೋದಿಲ್ಲ ನಿನಗೆ.
ನಿಂದ ಫೋನ್ ಬತ್, ಫೋನ್ ಬತ್.
ಫೋನ್ ಬತ್ ನೋಡು.
ಇದೊಂದು ಇದೊಂದು. ಏನಂತ ಹೇಳ, ಪದ್ಧತಿ ಸಿಗ ಬಂದು ಏನಾತ ಹೇಳ, ಏನ್ ಟೈಮ್ ಕೊಡಲ್ಲ ಹೇಳ,
ನನ್ನ ಜೊತೆ ಮಾತಾಡಲ್ಲ.
ಏನ್ ಚೇಂಜ್ ಆಗಿದೆ? ಏ ಮಾತಾಡ್ತಿರ್ಲಿ ಚಿನಿ.
ಎಲ್ಲಿ ಮಾತಾಡ್ತಿ? ನಿಂದ್ರಾಗ ನೀ ಕಂಪ್ಯೂಟರ್ ನೋಡ್ಕೋತ ಕೂತ್ ಬಿಡ್ತಿ, ಹೊಟ್ಟೆ ಟೈಮೇ ಕೊಡಲ್ಲ, ಎಲ್ಲೂ ಕರ್ಕೊಂಡು ಹೋಗಲ್ಲ. ಮೊದ್ಲೆಲ್ಲ
ಏ ಏನ್ ಚಿನಿ ಕರ್ಕೊಂಡು ಹೋಗ್ಲಿಲ್ಲ ನಿನಗೆ?
ಏನು ಒಂದ್ ವರ್ಷ ಅಷ್ಟೇ, ಮತ್ತೆಲ್ಲ ಕರ್ಕೊಂಡು ಹೋಗೇನು?
ದುಡ್ಡು ಮ್ಯಾಗಿಂದ ಬರ್ತೈತಲ್ಲ, ಗಳಿಸ್ಬೇಕಿಲ್ಲ ಬಂತ ರೊಕ್ಕ.
ಏನ್ ಗಳಿಸ್ಬೇಕು?
ರೊಕ್ಕ ರೊಕ್ಕ ಇಲ್ಲ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ನಿನಗೆ?
ನಿನ್ಗೇನು ಹೊರಗೆ ಕರ್ಕೊಂಡು ಹೋಗಂತಂತೀನಿ ನಮ್ಮ ಹೊರದೇಶಿಗೆ ಎಲ್ಲ?
ಹೊರದೇಶಿಗೆ ಹೋಗ್ಲಿ ಚಿನಿ, ಒಂದು ಸಲ ಕರ್ಕೊಂಡು ಹೋಗ್ತೀನಿ ನೋಡ್ತೀನಿ. ಇಂಟರ್ನ್ಯಾಷನಲ್ ಟ್ರಿಪ್ ಹೊಡೋದು ಬರೋ ಮತ್ತೆ. ನೀನು ಇದು ಫೋನ್ ಫೋನ್ ಹಳೆ ಹಿಡಿದೈತಿ ಬಿಡು.
ನಾನು ಇಷ್ಟ ಅದು.
ಆ ಟಪ್ಪು ಟಪ್ಪು ಮಾಡೋಣ, ಮುರಿದೈತಿ ಅದು.
ಅದ್ಯಾಕೆ ಮುರಿತೈತಿ?
ಹರಿತು ಮುರಿದಿತ್ತು ಇದು.
ಪ್ರೀತಿನೇ ಇಲ್ಲ ನಿನ್ ಮ್ಯಾಲೆ.
ಇಲ್ಲಿ ನೀನ ಎಷ್ಟು ಜೀವ ಗೊತ್ತೈತಿಲ್ಲ ನೀನಂದ್ರೆ ಮತ್ತೆ ಪ್ರೀತಿ ಇಲ್ಲತ್ತಿಲ್ಲ. ಈಗ ಏನಾದ ಒಮ್ಮಿಂದೊಮ್ಮೆ ಸಡನ್ ಆಗಿ ಯಾಕಿದು ಚೇಂಜ್ ಬದಲಾವಣೆ ಯಾಕೆ ಬರ್ತಾಳ?
ಕರೆ ಹೇಳು, ಕರೆ ಹೇಳು, ನೀ ನನ್ ಪ್ರೀತಿ ಮಾಡ್ತೀನ ಅಂತ ಹೇಳಿ.
ಮುಂಜಾನೆ ಚಲೋ ಇದ್ದಿಲ್ಲ. ಮತ್ತೆ ಡೌಟ್ ನಿನಗೆ?
ಹಾ, ಬರೇ ಕಂಪ್ಯೂಟರ್ದಾಗ, ಕಂಪ್ಯೂಟರ್ ಬಿಟ್ರೆ ಮೊಬೈಲ್, ಮೊಬೈಲ್ ಬಿಟ್ರೆ ಕಂಪ್ಯೂಟರ್.
ಅಯ್ಯೋ, ನಾ ಮೊಬೈಲ್ ಯೂಸ ಮಾಡಲ್ಲ, ನೀ ಯೂಸ್ ಮಾಡಕ್ಕೆ ಮೊಬೈಲ್. ನಾ ಬರೀ ಕೆಲಸ ಮಾಡ್ತಿರ್ತೀನಿ.
ಹಾ ಹಾ, ಏನ್ ಕೆಲಸ ಮಾಡ್ತೀನಿ ಅದ ಹೇಳ್ತೀನಲ್ಲ. ಅವಾಗ ಕೆಲಸ ಇದ್ರು ನನಗೆ ಫೋನ್ ಹಚ್ತಿದ್ದಿ, ಮೆಸೇಜ್ ಮಾಡ್ತಿದ್ದಿ. ನಾ ಕೇಳು.
ಚಿನ್ನಿ, ಹಾ,
ಅವಾಗ ಮೆಸೇಜ್ ಮಾಡ್ತಿದ್ದಿ, ನಿಮಿಷ ನೀ ತಾಸ್ಗೊಮ್ಮೆ ತಾಸ್ಗೊಮ್ಮೆ ಕಾಲ್ ಮಾಡ್ತಿದ್ದಿ, ಊಟ ಆಗನ ಫೋನ್ ಹಚ್ತಿದ್ದಿ, ಊಟ ಆಗೈತಿಲ್ಲ ಅಂತ ಹೇಳಿ. ಈಗ ಊಟ ಮಾಡಿನೋ ಬಿಟ್ಟಿನೋ ಇಲ್ಲೋ ಅಂತ ಕೇಳೋದಿಲ್ಲ.
ನೀನೇ ತಂದು ಕೊಡ್ತಿಲ್ಲ ಚಿನ್ನಿ ನನಗೆ ಊಟ.
ನೀನ ನಾನು ನೀನು ಬಾಜುಕೆಲ್ಲ ಊಟ ಮಾಡ್ತಿ, ನೀ ಕಂಪ್ಯೂಟರ್ ಮುಂದೆ ಕೂತು ಊಟ ಮಾಡ್ತಿ.
ಮತ್ ನೀನು ನನ್ನ ಬಾಜು ಕೂತ್ ಊಟ ಮಾಡ್ತಿರ್ತೀಯಲ್ಲ. ಏ, ಇಬ್ರು ಇಬ್ರು ಇಲ್ಲೇ ಕೂತ್ ಊಟ ಮಾಡ್ತೀಯಲ್ಲ.
ನಂಗೆ ಗೊತ್ತಿ, ನಾ ಸುಳ್ಳು ಹೇಳ್ಬೇಡ. ಎದಕ್ ಸುಳ್ಳು ಹೇಳ್ತಿ?
ಈಗ ಇದು ಒಳ್ಳೆ ಆತಲ್ಲ ನಿಂದ. ಅಲ್ಲಿ ಮೊದಲು ಹೊರ ದೂರ ಇದ್ದೆ, ಅವಾಗ ಫೋನ್ ಮಾಡ್ತಿದ್ದೆ. ಈಗ ಇಲ್ಲೇ ಇರ್ತಿಲ್ಲ ನನ್ನ ಜೊತೆ, ಈಗ ಫೋನ್ ಮಾಡ್ಲಿ
ಹಾ, ಈಗ ಇಲ್ಲೇ ಇರ್ತೀನ. ಅದೇ ಇಲ್ಲೇ ಇರ್ತಿ ಅಂದ್ರು ನನ್ನ ಕಡೆ ನೀ ಲಕ್ಷ್ಯ ಕೊಡೋಲ್ಲಿ. ನಾ ಏನ್ ಮಾಡ್ಲಿ?
ಅಲ್ಲ, ಈಗೂ ಫೋನ್ ಮಾಡ್ಲಿ ಇಲ್ಲಿಂದ?
ಇಲ್ಲಿಂದ ಫೋನ್ ಅಲ್ಲ, ನೀ ನಂಗೆ ಚಂದಂಗ ನೀ ನನ್ನ ಜೊತೆ ಮಾತಾಡ್ಸೋದ್ ಬಿಟ್ಟಿ, ಚಂದಂಗ ಏನು ಶೇರ್ ಮಾಡ್ಕೋವಳ್ಳಿ.
ಹೇ, ಹಂಗ ನಿನ್ ಜೊತೆ ಶುರು ಮಾಡಲ್ಲ ನಾನು, ನಿನ್ ಜೊತೆ ಮಾತಾಡೋದಿಲ್ಲ.
ನಾ ಹೇಳಿಕತ್ತೀನಿ, ನೀನ ನೋಡು, ನೀನ ನೋಡು. ನಾ ಬರೋ ಇಲ್ಲಿ ಸೆಟ್ಕೊಂಡ್ ಕೂತೀನಿ, ಮುಖ ಉಬ್ಬಿಸ್ಕೊಂಡ್ ಕೂತೀನಿ ಅಂದ್ರೆ ಕಂಪ್ಯೂಟರ್ ಕಡೆ ಹೋದಿ.
ನೀ ಅಲ್ಲಿ ನೋಡ್ದೆ ಏನ್ ಬಂದೈತೆ ಏನಿಲ್ಲ ಅಂತ ಹೇಳಿ ಹೋದ್ ನೋಡ್ ಬಂದೆ.
ಹಾ, ಏನ್ ನೋಡು ಎಷ್ಟು ಹಚ್ಕೊಂಡ್ಬಿಟ್ಟಿ ಅದನ್ನ.
ಏ, ಮತ್ ಇಲ್ಲಿ ಬಂದ್ ಕೂತೀನಿಲ್ಲ, ನಾ ಫಸ್ಟ್ ಟೈಮ್ ಚಾಲು ಮಾಡಿದ್ನಿಲ್ಲ, ಅವಾಗಿನ ಬಂದಾಗ ನಿನ್ನ ಜಳಕ ಮಾಡಿ ಬಂದಾಗ ನಿನ್ ಮುಖ ನೋಡಿ ಅಬ್ಸರ್ವ್ ಮಾಡಿ ಕೇಳಿದಿಲ್ಲ ಏನಾತ ಏನಾತ ಅಂತ ಹೇಳಿ.
ಏನಾತ ಏನಾತ ಅಂತ ಕೇಳ್ತಿ ಬರೀ.
ಈಗ ಯಾಕೆ ಥಾಟ್ ಈಗ ಯಾಕೆ?
ನೀ ನನ್ ಜೊತೆ ಚಂದಂಗ ಇಲ್ಲ, ನೀ ನನ್ ಜೊತೆ ಚಂದಂಗ ನನ್ ಜೊತೆ ಅಟೆನ್ಷನ್ ಇಲ್ಲ ಏನು, ಮತ್ತ ನನ್ ಜೊತೆ ಪ್ರೀತಿನೂ ಇಲ್ಲ ನಿನಗ. ಪ್ರೀತಿ ಅನ್ನೋದೇ ಇಲ್ಲ ನಿನಗ. ಸುಮ್ಮ ನೀನ್ ಹೆಂಗಂದ್ರ ಅದು ಸುಮ್ಮ ಹಿಂಗ್ ಮನ್ಯಾಗ ಕೆಲ್ಸಕ್ಕೆ ಇರ್ತಾರ ಗೊತ್ತು, ಊಟ ಕೊಡುದು, ಹಿಂಗ ನೀರ್ ಕೊಡುದು, ನೀ ಕೇಳಿದಾಗ ನೀನ್ ಕೈಯಾಗ ಕೆಲಸ ಮಾಡ್ತೀನಿಲ್ಲ, ಹಂಗ ಆಗ್ಬಿಟ್ಟಿನಿ ನಾನು. ಹಂಗೆ ಅನ್ಸಾತೈತಿ.
ಏ ಮಂಗ್ಯ, ಹಾಗೆ ಕರ್ಕೋತಿ ಗುದ್ದಲು ಬಿಡ್ಲೇನ?
ನೀ ನಂಗ್ ಪ್ರೀತಿನೇ, ನೀ ನಂಗ್ ಪ್ರೀತಿನೇ ಕೊಡಾತಿಲ್ಲ ಗೊತ್ತ.
ಅಯ್ಯಯ್ಯ,
ಒಂದ್ಸತಿ ಎಲ್ಲಾರು ಕರ್ಕೊಂಡ್ ಹೋಗ್ತಿ, ನಿಂಗ್ ಏನ್ ಬೇಕು, ನಿಂಗ್ ಏನ್ ಬೇಕು, ಏನ್ ಇಷ್ಟ ಇಲ್ಲ ಏನಿಲ್ಲ, ಅದು ಆತು ಬಿಡ.
ಇವತ್ತು ಹೋಗೋಣ ನಡಿ, ಇವತ್ತು ಹೋಗೋಣ, ಇವತ್ತು ಹೋಗೋಣ. ಚಿನ್ನಿ, ನೀ ಕೇಳೋಕ್ಕಿಂತ ಮುಂಚೆ ಕೊಡಿಸಿರ್ತೀನಿ ಇಲ್ಲ ನಿನಗೆ.
ನನಗ್ ಕೇಳಿ ಕೊಡ್ಸಿ ನೀನು, ನೀ ಕೇಳಿ ತಗೋತೀನಿ.
ಅಯ್ಯೋ ದೇವರ ಕರ್ಮ, ಇದಂತಂದ್ರೆ ಅಲ್ಲಿ ಚಿನ್ನಿ, ನಿನಗ್ ನೀ ಕೇಳೋಕ್ಕಿಂತ ಮುಂಚೆನೆ ನಿನಗೆ ಇಷ್ಟ ಆಗಿದ್ದು ನಾನು ಗುರುತು ಮಾಡ್ಕೊಂಡು ನಾ ಕೊಡಿಸ್ತೀನಿ. ಹಾ, ಮತ್ತ
ಅದ ನನಗ್ ಇಷ್ಟ ಆಗಿರೋದ ನಿನ್ಗ್ ಗೊತ್ತೈತಿ, ಅದು ಕೊಡಿಸ್ತಿ.
ಹಾ
ಬಟ್ ನಾ ಏನ್ ಹೇಳತ್ತೀನಿ, ಪ್ರೀತಿ ಅನ್ನೋದೇ ಇಲ್ಲ, ಬರೀ ನೀನೇ. ನಿನ್ ಏನ್ ಅನಸ್ತೈತ ಅದ ನೀ ಮಾಡ್ತಿ, ನಿನಗ್ ಏನ್ ಅನಸ್ತೈತಿ ನೀ ಏನ್ ಮಾಡ್ತೀಯ ಅಷ್ಟೇ.
ಲೇ ನಿನ್ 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 ಅಯ್ಯೇ, ಇದು ಒಳ್ಳೆ ಆತಲ್ಲ. ಅಲ್ಲಿ ಪ್ರೀತಿ ಕೊಡಿಸ್ತೀನಿ ನಾನು. ನನ್ನ ಸಲ ನಾ ತಗೊಳೋದು ನೀನು ಕೊಡಿಸ್ತೀನಿ ಗೊತ್ತ. ನಿನಗೆ ಏನ್ ಪ್ರೀತಿ ಅಂದ್ರೆ ನಿನ್ ಪ್ರಕಾರ ಏನ್ ಮಾಡ್ಬೇಕು ಹೇಳು ನಿನ್ ಪ್ರಕಾರ ಏನು?
ನೀ ನನ್ ಜೊತೆ ಮಾತಾಡ್ಸಂಗಿಲ್ಲ ಚಂದಾಗಿ.
24 ತಾಸು ಇಲ್ಲಿ ಇರ್ತೀವಲ್ಲ ಚಿನ್ನಿ, ಇಬ್ರು ಮಾತಾಡ್ಕೋತಿರ್ತೀವಿ.
24 ತಾಸ್ ಮಾತಾಡ್ತೀಯ ನೀನ್? 24 ತಾಸ ಈಗ 24 ತಾಸ್ ಮಾತಾಡ್ತಿ ನೀನು ನನ್ ಜೊತೆ?
ಈಗ ಮಾತಾಡತ್ತೀನಿಲ್ಲ, ಈಗ ಏನಂತ
ಈಗ ನಾ ಮುಖ ಉಬ್ಬಿಸ್ಕೊಂಡ್ ಕೂತೀನಿ, ಈಗ ನನ್ ಜೊತೆಗೆ ಮಾತಾಡಕತ್ತಿ. ಅದ ನಾ ಏನು ಇರ್ಲಿಕ್ಕಂದ್ರ
ಹಿಂಗ ಯಾಕೆ ಮಾಡತ್ತಿ? ಅಲ್ಲ, ಈಗ ಏನ್ ಹೇಳ, ಪ್ರೀತಿ ಅಂದ್ರೆ ಏನು? ನಿನ್ ಟೈಮ್ ಕೊಡ್ತೀನಿ, ನೀ ನನ್ನ ಜೊತೆನೇ ಇರ್ತಿ, ಇಲ್ಲೇ ಇರ್ತೀನಿ ಅಲ್ಲಿ ಚಿನ್ನಿ, ಇಬ್ರು ಮನ್ಯಾಗ ಇರ್ತೇವ್ರಲ್ಲಿ.
ಟೈಮ್ ಎಲ್ಲಿ ಕೊಡ್ತೀಪ್ಪ ನನಗೆ? ಟೈಮ್ ಎಲ್ಲಿ ಕೊಡ್ತಿ? ಮನ್ಯಾಗ ಇಬ್ರು ಮನ್ಯಾಗ ಇದ್ದು ಸತ್ತಂಗೆ ನಾವ್ ಇಬ್ರು.
ಯಾಕೆ ಗುಮ್ಮತೀನಿ ಹುಚ್ಚುಚ್ಚರಂಗ ಮಾತಾಡಿದ್ರ ಏನ್ ಸತ್ತಂಗ ನಿಮಗೆ ಗುದ್ದೆ ಬಿಡ್ತೀನಿ ನಿಮ್ ಹಂಗೆ.
ಮತ್ ಹೌದು, ನೀ ಹೌದು. ಮತ್ತೆ ಏನ, ನಿನ್ ಪಾಡಿಗೆ ನೀ ಇರ್ತಿ, ನನ್ ಪಾಡಿಗೆ ನಾ ಇರ್ತೀನಿ. ನೀ ಕೆಲಸದಾಗ ನೀ ಬಿಸಿ ಬಿಸಿ.
ಈಗ ಏನ್ ಮಾಡ್ಬೇಕು ಹೇಳಿ? ಈ ಹೆಂಗ ಟೈಮ್ ಕೊಡ್ಬೇಕು ಹೇಳಿ? ಉಳ್ಕಿದವ್ರು ಹೋತಾರ, ನಾ ಇಲ್ಲೇ ಇರ್ತೀನಿ, ನೀ ಕೇಳಿದ್ರೆ ನಿನ್ ಜೊತೆ ಮಾತಾಡ್ಕೋತಿರ್ತೀನಿ ನಾನು.
ನೀ ಇಲ್ಲೇ ಇದ್ರು ಅವ್ರ ಪಾಪ ಅವ್ರು ಹೋಗಿರ ಬಂದ್ ಹೆಂಡತಿ ಈ ಕಡೆ ಪ್ರೀತಿ ಕೊಡ್ತಾರ, ಮಾತಾಡ್ತಾರ, ಅವ್ರು ಹೊರಗ್ ಕರ್ಕೊಂಡ್ ಹೋಗ್ತಾರ. ನೀ ಏನ್ ಮಾಡ್ತಿ? ನೀ ಇಲ್ಲಿ ಇದ್ದೂನು ಉಪಯೋಗ ಇಲ್ಲ. ನನಗೆ ಎಷ್ಟು ಫೀಲ್ ಆಗಬಾರ್ದು.
ಈಗ ನನಗೆ ಫೀಲ್ ಆಗತೈತಿ, ಇಷ್ಟು ಟೈಮ್ ಕೊಡ್ತೀನಿ, ಉಳ್ಕಿದವ್ರು ಕೇಳ್ತಾದ್ರ ಟೈಮ್ ಇಲ್ಲ ಟೈಮ್ ಇಲ್ಲ.
ಎಲ್ ಕೊಡ್ತಿ, ಎಲ್ ಕೊಡ್ತಿ ಹೇಳ? ಎಲ್ಲಿ ಕೊಡ್ತೀನಿ ಟೈಮ್?
ಮುಂಜಾನೆಯಿಂದ ರಾತ್ರಿ ಮಟ್ಟ ನಿನ್ ಜೊತೆನೇ ಇರ್ತೀನಿ. ಎಷ್ಟು ಟೈಮ್ ಇರ್ತೈತಿ. ನೀನ್ ಯಾವಾಗ ಬೇಕು, ನೀ ಯಾವಾಗ ಬೇಕು ಅವಾಗ, ನೀ ಯಾವಾಗ ಇಲ್ಲೇ ಇರ್ತೀನಿ, ಇಲ್ಲೇ ಕೂತಿರ್ತೀನಿ, ಇಲ್ಲೇ ಕೂತಿರ್ತಿಲ್ಲ.
ಮುಂಜಾನೆಯಿಂದ ರಾತ್ರಿ ನೀ ಎಲ್ಲಿರ್ತಿ? ಎಲ್ಲಿರ್ತಿ? ನನ್ ಬಾಜು ಇರ್ತಿ, ನನ್ ಬಾಜು ಇರ್ತಿ. ಇಲ್ಲೇ ಕೂತಿರ್ತಿ. ಏನ್
ನೀ ಏನ್ ಬೇಕು ಬಂದು ಮಾತಾಡ್ತಿರ್ತಿಲ್ಲ, ನನಗೆ ಕಾಣಿಸ್ಕೊತಿರ್ತಿಲ್ಲ.
ಏನ್ ಕಾಣಿಸ್ತೀನಿ? ಆಟ ಪೂರ್ತಿಕ ಏನೂ ಇಲ್ಲ.
ಹಿಂಗ್ಯಾಕ್ ಮಾಡತ್ತಿ? ಏನ ತುಂಬಿ ತುಂಬಿ ತಲೆಯಾಗ ಗುಂಗೇನಿ ಹೇಳ್ತೀನಿ. ಅಳುದೇನೈತಿ ಈಗ?
ಹೌದ್ ಮತ್ತ ನೀನ್ ಹಂಗ ಮಾಡಾತಿ. ನೀ ಮೊದ್ಲು ಹಂಗಿಲ್ಲ.
ಐತಿ.
ಮೊದಲ್ ಮದ್ವೆಕ್ಕಿಂತ ಮುಂಚೆ ನೀ ಎಷ್ಟು ಪ್ರೀತಿ ಕೊಡ್ತಿದ್ದಿ, ಈಗ ಇಲ್ಲೇ ಇಲ್ಲ ನೀನು.
ಏನ್ ಮಾಡ್ಬೇಕು ಹೇಳಿ? ಏನ್ ಪ್ರೀತಿ ಅಂದ್ರೆ ಏನ್ ಕೊಡ್ಬೇಕು ಹೇಳಿ? ಏನ್ ಮಾಡ್ಬೇಕು ಹೇಳಿ?
ಏನ್ ನನ್ ಜೊತೆ ಮಾತಾಡೋದಾಗ್ಲಿ, ನನ್ ಜೊತೆ ಎಲ್ಲಾರು ಸುತ್ತಾಡೋದಾಗ್ಲಿ, ಎಲ್ಲಾರು ಕರ್ಕೊಂಡ್ ಹೋಗಿ ತಿನ್ನಿಸ್ಕೊಂಡ್ ಬರೋದಾಗ್ಲಿ, ನನ್ ಜೊತೆ ಕೂತ್ ಮಾತಾಡೋದಾಗ್ಲಿ.
ಈಗ ಮತ್ ಮಾತಾಡೋದಿಲ್ಲೇನು? ಏ ಮೊನ್ನೆ ಹೋಗಿ ಕರ್ಕೊಂಡ್ ಬಂದು ಹೋಗಿಲ್ಲ, ಪಾನಿಪುರಿ ತಿನ್ನಕ್ ಕರ್ಕೊಂಡು ಹೋದೆ.
ಹಾ, ಅದು ಯಾವಾಗ?
ಮತ್ತ ಮೊನ್ನೆ ಚಿನ್ನಿ, ಮೊನ್ನೆ ಹೋಗಿತ್ತು. ಅದಕ್ಕಿಂತ ಮುಂಚೆ ನಿನ್ಗೆ ಇದು ನಿನಗೆ ನೀ ನಾನು ಕೇಳಾರ ಕರ್ಕೊಂಡು ಹೋಗಿಲ್ಲ ಹೊರಗೆ ಇದು ತಿನ್ಕೊಂಡ್ ಬಂದಿಲ್ಲ, ಏನಂತ ಗೊತ್ತ, ಮೋಮೋಸ್ ತಿನ್ಕೊಂಡ್ ಬಂದಿಲ್ಲ ಹೋಗಿ.
ನೀ ಮೊದ್ಲು ಹಂಗಿಲ್ಲ.
ಯಾವ ಯಾವ ಮೊದ್ಲೇನಾಗಿಲ್ಲ ಅವ್ರ ಹೆಂಗಿಲ್ಲ. ಏನಿಲ್ಲ, ಏನ್ ಮಾಡ್ಬೇಕು ನೀನ್? ಏನ್ ಚೇಂಜ್ ಆಗಿದ್ದ?
ಚೇಂಜ್ ಆಗೈತಿ. ಅವಾಗ ನೀ ಫೋನ್ ಕಂಟಿನ್ಯೂ ಹಚ್ತಿದ್ದಿ, ನಾನು ಹಿಂದ ಸುತ್ತಿದ್ದಿ.
ಚಿನ್ನಿ, ಅವಾಗ ಹೊರಗೆ ನೀನ ಅಲ್ಲಿ ಫೋನ್ ಹಚ್ತಿದ್ದೆ, ಇಲ್ಲೇ ಇಲ್ಲಿ ಕೂತಿ ಫೋನ್ ಹಚ್ಚಲ ಈಗ?
ಅವಾಗ ಅಲ್ಲಿ ಫೋನ್ ಈಗ ಯಾಕೆ ಹಿಂಗ್ ಮಾಡಾಕತ್ತಿ ಅಂತ. ಅವಾಗ ಹಂಗಿತ್ತು, ಈಗ ಯಾಕೆ ಹಿಂಗ್ ಮಾಡಾಕತ್ತಿ, ಈಗ ಯಾಕೆ ಚೇಂಜ್ ಆಗಿ ಅಂತ ನಾ ಕೇಳಾತೀನಿ.
ಏನ್ ಚೇಂಜ್ ಆಗಿದೆ?
ಮತ್ ಚೇಂಜ್ ಆದಂಗಲ್ಲ ನೀನು. ಅವಾಗ ನನ್ ಜೊತೆ ಫೋನ್ ಹಚ್ತಿದ್ದಿ, ಎಲ್ಲಾ ಮಾಡ್ತಿದ್ದಿ.
ಈಗ ಫೋನ್ ಹಚ್ಚಲ ಈಗ?
ಈಗ ಫೋನ್ ಅವಾಗ ನೀ ಒಂದ್ ನಿಮಿಷ ಬಿಟ್ಟಿರಾಕ ಆಗ್ತಿದ್ದಿಲ್ಲ ನಾನು ನೀನ್.
ಈಗ ಇಲ್ಲೇ ಇರ್ತಿಲ್ಲ. ಈಗ ಎಲ್ಲಿ ಬಿಟ್ಟಿದ್ದೀನಿ ಹೇಳು? ಈಗ ಎಲ್ಲಿ ಬಿಟ್ಟಿದ್ದೀನಿ?
ಈಗ ಹಿಂದೆ ಸುತ್ತವಲ್ಲಿ ಏನು ಮಾಡ್ತಿದ್ದಿಲ್ಲ. ಅವಾಗ ಫೋನ್ ಹಚ್ಚಿ ಎಷ್ಟು ಕಾಡಿಸ್ತಿದ್ದಿ, ನನಗ ಬ್ಯಾಸರ ಬರ್ತಿತ್ತು.
ಹಿಂದೆ ಸುತ್ತೋಲಿ ಅಲ್ಲಿ ಹಿಂದೆ ಸುತ್ತೋಲಿ ಅಂದ್ರೆ ಹೆಂಗ?
ಈಗ ಮನ್ಯಾಗಿದ್ದು ನೀನ್ ಏನು ಮಾಡುವಲ್ಲಿ ಗೊತ್ತ?
ಅಲ್ಲ, ಹಿಂದೆ ಸುತ್ತೋಲಿ ಅಂತಂದ್ರೆ ಏನ್? ನೀನ್ ಹೆಂಗ್ ಹಿಂದೆ ಸುತ್ತಬೇಕು? ಕೆಲಸ ಬಿಟ್ಟು ನೀನ್ ಹಿಂದೆ ನೀ ಅಡಿಗೆ ಮಾಡ್ಬೇಕು, ನೀನ್ ನಿಂದಿರ್ಲಿ, ಆ ಮತ್ತೆ ಬಟ್ಟೆ ನೀನ್ ನಿಂದಿರ್ಬೇಕ? ಹೇಳ್ತಿ ಹಿಂದ್ ಬಂದ್ರಂತಿ, ಹೋಗ್ ನಿನ್ ಕೆಲ್ಸ ಇಲ್ಲ ಹೋಗ ಅಂತ ದುಗಿಸ್ತಿ. ಆ ಕಿಚನ್ ಒಳಗ್ ಬಂದಂದ್ರ ಯಾಕ ಎಷ್ಟು ಸಲ ಯಾಕೆ ಯಾವಾಗ ಬಂದಿ ಯಾವಾಗ ಬಂದಿ ಅಂತ ಬಂದಾಗ ದುಗಿಸ್ತಿ.
ಯಾವಾಗ ಬಂದಿ? ಯಾವಾಗ ಬಂದಿ? ಯಾವಾಗ ಬಂದಿ? ನೀ ಮೊದ್ಲಂಗಿಲ್ಲಪ್ಪ, ನೀ ಮೊದ್ಲಂಗಿಲ್ಲ. ಈಗ ಹೇಳಕತ್ತೇನ
ಹೆಂಗಿಲ್ಲ, ಏನಿಲ್ಲ ಹೇಳಿ, ಏನ್ ಚೇಂಜ್ ಆಗೈತ? ಏನ್ ಚೇಂಜ್ ಆಗೈತಿ?
ನೀ ಏನು ಫೀಲೇ ಇಲ್ಲ, ಹೋಗ್ಬಿಟ್ಟದ ಎಲ್ಲ. ಫೀಲೇ ಅನ್ನೋದಿಲ್ಲ, ಪ್ರೀತಿ ಅನ್ನೋದೇ ಇಲ್ಲ ನಿನ್ನ ಮನಸ್ಸೊಳಗೆ, ಪ್ರೀತಿ ಅನ್ನೋದಿಲ್ಲ. ಸುಮ್ ನೀನು ನಿನ್ ಕೆಲಸ, ನೀನು ನಿನ್ ಕೆಲಸ. ಉಳ್ಕೆದವ್ರು ಹೆಂಗಾರ ಇರ್ಲಿ, ಹೆಂಗಾರ ಹೋಗ್ಲಿ ಅವ್ರು, ನನಗ್ ಫರ್ಕ್ ಬೀಳಲ್ಲ. ಹಂಗದೀನಿ ಈಗ. ಈಗ ನೀನ ಫುಲ್ ಟೆನ್ಷನ್ ಒಳಗದಿ.
ನೀನ ಟೆನ್ಷನ್ ಕೊಡಾಕತ್ತಿ ಈಗ ನನಗ.
ನೀ ಅದಿ, ನೀ ನನಗ್ ಕೊಟ್ಟಿ.
ಏನ ಟೆನ್ಷನ್ ಕೊಡಾಕತ್ತಿ? ಏನ ಟೆನ್ಷನ್ ನೀರ್ ಕೊಡಾಕತ್ತಿ ನಂಗೆ ಟೆನ್ಷನ್?
ನನಗ ಅನಸ್ತೈತಿ ನೀ ನನ್ನೇನ್ ಬಿಟ್ಟಿರ್ತಿ ಅನಸ್ತೈತಿ. ಯಾಕಂದ್ರ ನೀನ್ ನೋಡಿದ್ರೆ ಹಂಗ ಕಾಣ್ತಿ.
ಏನೇ?
ನಾ ಏನ ನಮ್ಮ ಮಮ್ಮಿಗೆ ಒಂದ್ ತಿಂಗಳು, ನಮ್ಮ ಮಮ್ಮಿ ಮನಿಗ್ ಒಂದ್ ತಿಂಗ್ಳು ಹೋದ್ರು ನೀ ಏನ ನೆನ್ಪ್ ಮಾಡ್ಕೊಳ್ಳೋದಿಲ್ಲ ಅನ್ಸತ್ತ.
ಮಮ್ಮಿ ಮನಿ ಇಲ್ಲೇ ಐತಿ, ದಿವಸ ಹೋಗಿ ಬರ್ತಿರ್ತಿ.
ನಾ ಹೇಳಾಕತ್ತಿದ್ ಒಂದ್ ತಿಂಗ್ಳು ಹೋದ್ನಿ ಅಂದ್ರು ನೀ ಏನ ಕಣ್ಣ ನೀರ್ ಹಾಕುದಿಲ್ಲ.
ಕಣ್ಣಾಗ ನೀರ್ ಯಾಕೆ ಹಾಕ್ಲಿ?
ನೀ ಏನ್ ಬಿಟ್ಟಿರಾಕ ಆಗತ್ ನೀನ್.
ಬಿಡುದೇ ಇಲ್ಲ ನೀನು ಹೋಗಕ. ಕಣ್ಣಾಗ ನೀರು ಹೇಗ್ ಬರ್ತೈತಿ? ಬೇರೆ ಮಾತು. ಕಣ್ಣಾಗ ನೀರು ಹೋದಪ್ಪ, ನೀ ದೂರ ಇದ್ದೆ ಅಂದ್ರೆ ಬೇರೆ ಮಾತಿರ್ತಿತ್ತು. ಇಲ್ಲೇ ಮಮ್ಮಿ ಮನಿನು ಕಾಲಿಟ್ರೆ ಬಾಜು ಬರ್ತೈತಿ. ಅದಕ್ಕೆ ಒಂದ್ ತಿಂಗಳ ಮಟ್ಟ ಹೋಗೋ ಪ್ಲೇಸ್ ಕೆಚ್ಚಕ್ಕೆ ಏನು ಮತ್ತೆ ಈಗ ಮಮ್ಮಿ ಮನಿಗೆ?
ಏ ಒಂದ್ ದಿವ್ಸ ಬಿಡುದಿಲ್ಲ ನಿನಗೆ ನಾನು.
ನಾ ಹೇಳಿಕತ್ತೀನಿ, ನಾನು ಹಿಂಗೆ ಹೇಳಾಕತ್ತೀನಿ.
ನಾ ಒಂದ್ ದಿವ್ಸ ಬಿಡುದಿಲ್ಲ ನಿನಗೆ.
ನಂಗೆ ಗೊತ್ತೈತಿ, ನಾ ಎಲ್ಲಿ ಬಿಟ್ಟು ಹೋದ್ರು ನೀ ಏನ್ ಫೀಲ್ ಮಾಡ್ಕೊಳ್ದಿಲ್ಲ ಅನ್ನಿಸ್ತೈತಿ ನನಗೆ.
ಏ ಖರೆ ಅನ್ಸುತ್ತೆ ನಿನಗೆ ಖರೆ.
ನೀ ನೋಡ, ನೀ ಇಲ್ಲೇ ಗೊತ್ತಾಗುತ್ತ, ಇಲ್ಲೇ ಗೊತ್ತಾಗುತ್ತ ನೀ ಹೆಂಗದಿ ಅಂತ ಹೇಳಿ.
ನನಗ ಆಗೋದಿಲ್ಲ, ನನಗ ಆಗೋದಿಲ್ಲ. ಲೇ ನಾ ಯಾವಾಗ ನಿನಗೆ ನೀ ಬಿಟ್ಟು ಇರ್ತೀನ ನಾನು?
ನಾನೇ ನೋಡ್ತೀನಿಲ್ಲ ಕಣ್ಣಿಲೆ. ಕಂಪ್ಯೂಟರ್ ಬಿಟ್ರೆ ನೀನು, ನೀ ಬಿಟ್ರೆ ಕಂಪ್ಯೂಟರ್. ನನ್ ಕಡೆ ನೀ ಏನೋ ಲಕ್ಷ್ಯ ಕೊಡೋ ಅಲ್ಲಿ, ನೋಡೋ ಅಲ್ಲಿ, ಮಾತಾಡ್ಸೋ ಅಲ್ಲಿ, ಹೆಂಗದಿ ಏನದಿ ಮಾಡೋ ಅಲ್ಲಿ.
ಈಗ ಬಂದು ಕೇಳ್ದಿಲ್ಲ ನಿನ್ ಮುಖ ಒಪ್ಸ್ಕೊಳ್ಳ.
ಈಗ ಏನ ಮುಖ ಒಪ್ಪಿಸ್ಕೊಂಡ ಕೇಳಾಕತ್ತಿ?
ಚಿನ್ನಿ, ನೀ ಯಾವಾಗ ಬೇಜಾರಾಗ್ತೇವ ಬಂದು ಕೇಳ್ತೀನಿಲ್ಲ, ಏನಾತ ಏನಿಲ್ಲ ಅಂತ ಹೇಳಿ. ನಿನ್ನ ಕಡೆ ಲಕ್ಷ ಇಲ್ಲ,
ನನ್ ಮೇಲೆ ನಿನಗ್ ಪ್ರೀತಿನೇ ಇಲ್ಲ.
ಪ್ರೀತಿ ಇಲ್ಲ ಅಂದ್ರೆ ಹೆಂಗ ಲೇಚಿನಿ, ಹೆಂಗಂತ ಪ್ರೀತಿ ಅಂತ?
ನೀ ಮೊದ್ಲು ಹಂಗಿಲ್ಲ ಇಲ್ಲ, ಮೊದಲು ಮದುವೆಗಿಂತ ಮುಂಚೆ ಹೆಂಗಿದ್ದೆ ಹಂಗಿಲ್ಲ, ಈಗ ಚೇಂಜ್ ಆಗಿ ಫುಲ್ ಚೇಂಜ್ ಆಗಿ ನೀನು.
ಲೇ ಅದಕ್ಕಿಂತ ಜಾಸ್ತಿ ಪ್ರೀತಿ ಐತಿ.
ನೀನು ಸುಳ್ಳು ಹೇಳ್ಬೇಡ ನೀ.
ಖರೆ ಚಿನ್ನಿ, ಸುಬ್ಬಿ ಹೆಂಗ ಚಿನ್ನಿ, ನೀ ಏನು ಚೆನ್ನಾಗಿ ಬರ್ತಲ್ಲ, ನೀ ಓಡ್ತಲ್ಲ ನಿನಗ?
ನೀ ಪ್ರೀತಿನ ಕೊಡವಲ್ಲಿ ನನಗೆ,
ಅಯ್ಯಯ್ಯ, ಮೊನ್ನೆ ಅಂದಿ ಎಷ್ಟು ಎಟ್ಲಕ್ಕಿ ಇಷ್ಟು ಇಷ್ಟು ಪ್ರೀತಿ ಮಾಡ್ತಿ, ಇಷ್ಟು ಕೇರ್ ಮಾಡ್ತಿ ಅಂತ. ಮೊನ್ನೆ ಈಗ ಒಮ್ಮೆ ನಮಗೆ ಚೇಂಜ್ ಆತ ಮೈಂಡ್. ಏನು ಮೂಡ್ ಸುಂಗಾತಲ್ಲಪ್ಪ ನಿಮ್ಮ, ಅರ್ಥನೇ ಆಗೋದಿಲ್ಲ. ನಾವು ಒಮ್ಮೆದೊಮ್ಮೆ ಹಿಂಗಿದ್ದ ಹಿಂಗಾತ ಹಿಂಗಿದ್ದಕ್ಕೆ ಹಿಂದಂಗ ಆತಿಲ್ಲ. ಅಳುವುದಕ್ಕೆ ಹೇ ಕೋತಿ ಚಿನ್ನಿ, love you love you love you love you so much.
ನಿನಗೆ ಪ್ರೀತಿನ ಕೊಡವಲ್ಲಿ.
ಏ ಮಂಗ್ಯ ಅಳ್ತಿದ್ದಕ್ಕ
ನಾನು ಯಾರಂತ ಮಾಡ್ಬಿಟ್ಟಿನಿ ನನ್ನ. ನೀ ಮೊದ್ಲಂಗಿಲ್ಲ, ಈಗ ಫುಲ್ ಚೇಂಜ್ ಆಗ್ಬಿಟ್ಟಿ.
ಹೊಡಿತೀರ ಚಿನ್ನಿ? ಲೇ ನಿನಗ್ ಲೇ ಹೊಡಿತೀರ ಚಿನ್ನಿ? ಸುಮ್ ಸುಮ್ಮನೆ ಏನೇನ್ರ ವಿಚಾರ ಮಾಡ್ಕೊತ ಅಳ್ತೀನ ಮಂಗ್ಯ? ನಿನಗ್ ಪ್ರೀತಿ ಕೊಡಲ್ಲ ಹೆಂಗ ಹುಚ್ಚು ಮಂಗೆ? ಏನೇನ್ರ ವಿಚಾರ ಮಾಡ್ತಾನೆ ಚಿನ್ನು ಈಗ?
ಕರೆಗೂ ನೀ ಮೊದ್ಲಂಗಿಲ್ಲ, ಇಲ್ಲ, ಫುಲ್ ಚೇಂಜ್ ಆಗಿ ಹೊಟ್ಟೆ ನನ್ನ ಕಡೆ ನೀ ಏನೂ ಲಕ್ಷ್ಯ ಕೊಡುವಲ್ಲಿ, ನಿಂದ್ರ ನೀ ಬಿಸಿ ಆಗ್ಬಿಟ್ಟಿ.
ಚಿನ್ನಿ ಹಿಂಗ್ಯಾಕ?
ಕರೆಗೂ
ನಾ ಏನ್ ಅಲ್ಲ, ನಾ ಏನ್ ಚೇಂಜ್ ಆಗಿನಿ? ಹಂಗ ಇದಿಲ್ಲ
ಎಲ್ಲಿ ಹೆಂಗದಿ? ಮೊದ್ಲು ಹೆಂಗಿದ್ದಿ, ನೀ ಹೆಂಗಿದ್ದಿ, ನೀ ಹೆಂಗದಿ?
ಮತ್ ನಿನಗೆ ಅನ್ಸಲ್ತ ನಾನು ಪ್ರೀತಿ ಮಾಡ್ತೀನಿ ಅಂತ ಅನ್ಸಲ್ತ? ಅಲ್ಲ, ನಿನಗೆ ಪ್ರೀತಿ ಇರ್ತ ಅನ್ಸಲ್ತ?
ನೀ ಮೊದ್ಲಂಗಿಲ್ಲಪ್ಪ, ನೀ ಮೊದ್ಲಂಗಿಲ್ಲ. ನೀ ನನ್ನ ಜೊತೆ ಒಟ್ಟೆ ನೀ ಈಗೀಗಂತೂ ನೀ ನನ್ನ ಜೊತೆ ಜಗಳ ಆಡೋದ್ ಬಿಟ್ಟಿ, ಸಿಟ್ಟು ಮಾಡೋದ್ ಬಿಟ್ಟಿ, ಪ್ರೀತಿ ಮಾಡೋದ್ ಬಿಟ್ಟಿ.
ನೀನ್ ಜಗಳ ತಪ್ಪು, ನೀನ್ ಜಗಳಾಡ್ಬೇಕು ನಿನ್ ಜೊತೆ.
ನಾ ಹೇಳಿಕತ್ತೀನಿ ನಾನು ನಿಂಗೆ, ಅವು ಏನೂ ಇಲ್ಲ ನಿನ್ ಕಡೆ ಈಗ, ಎಲ್ಲ ಬಿಟ್ಟಿ. ಅದು ಏನಂತಾರ, ಮೊದಲನೇ ವರ್ಷ ಅಷ್ಟೇ ಅದು ಚಂದ ಅನಿಸುತ್ತ, ಆಮೇಲೆ ಇಲ್ಲೇ ಇರ್ತಾಳ ಅನ್ನೋ ನಿನ್ ತಲೆ ಒಳಗೆ ಹೋಗ್ಬಿಟ್ಟೈತ್ಲ ಅದು, ಅದಕ್ಕೆ ನಿನಗದು ಏನು ಅನ್ಸವಲ್ತ.
ಈಗ ನನ್ಗೆ ಈಗ ಏನ್ ಈಗ ನಿನ್ ಜೊತೆ ಜಗಳ ಆಡ್ಬೇಕ?
ನಾ ಹೇಳಿಕತ್ತೀನಿ, ನನ್ ಜೊತೆ ನೀ ಜಗಳ ಆಡ ಅಂತ ಹೇಳಕತ್ತಿಲ್ಲ, ನಾ ಹೇಳಾಕತ್ತೀನಿ ನಿನಗ.
ಈಗ ಜಗಳ ಆಡ್ಬೇಕು ಮತ್ತೆ ಯಾಕೆ ಜಗಳ ಆಡ್ತಾರೆ ಚಿನ್ನಿ? ಎದಕ್ಕೆ ಸುಮ್ ಸುಮ್ಮನೆ ಜಗಳ ಆಡ್ಬೇಕು?
ನೀ ಅವಾಗ ಮೊದಲಷ್ಟು ನಂಗೆ ಕೇರ್ ಮಾಡ್ತಿದ್ದಿ, ಕೇರ್ ಮಾಡೋದು ಬಿಟ್ಟಿ.
ಕೇರ್ ಮಾಡೋದಿಲ್ಲ ನಿನಗೆ? ಕೇರ್ ಮಾಡೋದಿಲ್ಲ ಅನ್ಸತ್ ನಿನಗೆ? ನಾನು ಕೋತಿ ಏನ್ ಮಾಡಲ್ಲ ಅನ್ಸತ್ ನನಗೆ. ಚಿನ್ನು ಹಳಕ್ ಹಳಕ್ ಹೋಗ್ಬೇಡ, ನೀವು ಹೇಳ್ತೀನಿ ಸುಮ್ ಸುಮ್ಮನೆ ಕಣ ತೆಗಿಬೇಡ ಹೇಳ್ತೀನಿ. ಚಿನ್ನು ನಿನ್ನ ಪ್ರೀತಿ ಮೇಲೆ ಎದಕ್ಕೆ ಮಾಡ್ತೀನಿ ಇಲ್ಲ ನಾನು, ಎಷ್ಟು ಜೀವ ಗೊತ್ತಿಲ್ಲ
ಹಾ ರೀ, ಹೋಗ್ತೀನಿ.
ಚಿನ್ನಿ. ಏನ್ರು ಸುಮ್ಮನೆ ವಿಚಾರ ಮಾಡ್ಬೇಡ.
ನಾ ಸುಮ್ ಸುಮ್ನೆ ವಿಚಾರ ಮಾಡಾತಿಲ್ಲ, ಇದ್ದಿದ್ದಂಗೆ ಹೇಳಿ ನೀ ಹೆಂಗದಿ ಅಂತ ಹೇಳಿ ಹೇಳ್ಕೊಡಾತೀನಿ. ನೀನು ನಿನ್ ಕಂಪ್ಯೂಟರ್ ಮತ್ತು ಮೊಬೈಲ್, ನೀನ್ ನಿನ್ ಕೆಲ್ಸ ಒಳಗ್ ನೀ ಬಿಸಿ ಅದಿ. ನೀ ನನಗೇನು ಒಂಚೂರು ಏನಾಯ್ತು ಏನಿಲ್ಲ ಏನಾಗಕತ್ತೈತಿ ಮನಿಯೊಳಗ ಏನಾರ ಕೇಳ್ತಿ, ನಿನ್ ನೀನೇ ಹೇಳಾಕತಿ, ನಿನ್ ನೀನೇ ಒಟ್ಟ ನೀನ ಅದು ನೀನು ಅದು ಒಟ್ಟೆ ನೀ ಒಟ್ಟ ನನ್ನ ಜೊತೆ ಚಂದಂಗಿಲ್ಲ, ನೀ ನಂಗೆ ಪ್ರೀತಿ ಕೊಡಾತಿಲ್ಲ ಅಷ್ಟ.
ಏ ಚಿನ್ನಿ ಕೇಳ ಅಲ್ಲ ಅಲ್ಲ ಚಿನ್ನಕ್ಕೆ
ನಾನ್ ಭಾಳ ಅಬ್ಸರ್ವ್ ಮಾಡೀನಿ ನೀನು.
ಪ್ರೀತಿ ಚಿನ್ನಿ ಏನೇನು ಭಾಳ ವಿಚಾರ ಮಾಡ.
ಯಾವಾಗ ನಾವು ಈ ಲಾಗ್ ಮಾಡ್ಕೋತ ಬಂದ್ವಿ ಅವಾಗಷ್ಟ ಇದು ಮಾಡ್ತಿ ನನ್ನ ಜೊತೆ. ಆಮೇಲೆ ನೀನ್ ಪೂರ್ತಿ
ಇನ್ನು ಲಾಗ್ ಮಾಡ್ಬೇಕಾದ್ರೆ ನಾನು ಅಷ್ಟು ಇರುದಿಲ್ಲ ನಿನ್ ಜೊತೆ, ಎಷ್ಟು ಕ್ಲೋಸ್ ಇರ್ತೀನಿ. ಇನ್ನು ಲಾಗ್ ಮಾಡ್ಬೇಕಾದ್ರೆ ನಾನು ತೋರಿಸೋದಿಲ್ಲ, ಗೊತ್ತಿತ್ತಿಲ್ಲ ನಿನಗೆ. ಲಾಗ್ ಸಲುವಾಗಿ ಏನೂ ಇಲ್ಲ, ಲಾಗ್ ಇಲ್ಲ ಅಂದ್ರೆ ನಿನಗೆ ಎಷ್ಟೇ ಇದು ಮಾಡ್ತಿರ್ತೀನಿ ನಾನು.
ನನಗೋಸ್ಕರ ನೀ ಏನು ತೊಗೊಂಬಂದ್ ಕೊಟ್ಟಿ ಹೇಳ.
ಚಿನ್ನಿ ಏನ್ ಬೇಕು ಹೇಳದೆ ಹೇಳಿ, ಏನ್ ಬೇಕು?
ಮೊದಲು ಫಸ್ಟ್ ಮದುವೆ ಆದಾಗ ನೀ ಏನ್ ಗಿಫ್ಟ್ ಎಲ್ಲ ಕೊಟ್ಟಿದ್ದೆ ನೋಡು, ಈಗ ಒಂದೊಂದು ಗಿಫ್ಟ್ ಇಲ್ಲ ನನ್ನ ಕಡೆ.
ಯಾಕೆ ಚಿನ್ನಿ ಎಷ್ಟು ಡ್ರೆಸ್ ಕೊಡ್ಸಿಲ್ಲ ಚಿನ್ನಿ ನಿನಗೆ?
ಡ್ರೆಸ್ ಬಿಟ್ಟು ಹೇಳ್ತೀನಿ,
ಮತ್ತೆ ಏನ್ ಗಿಫ್ಟ್ ಬೇಕು ಹೇಳ ನಿನಗೆ? ನಿನ್ಗೆ ಏನ್ ಗಿಫ್ಟ್ ಬೇಕು ನೀನ್ ಕೇಳಿದ್ರೆ?
ನೀ ಎಲ್ಲ ನಾನೇ ಹೇಳ್ಬೇಕೇನೇನು?
ಮತ್ತೆ ನೀ ಹೇಳಿದ್ರೆ ಕೇಳಿರ್ತಿ, ನನಗೇನು ಬೇಡ, ನೀ ನನಗೇನು ಬೇಡ ಅಂತಿ. ಮತ್ತೆ ನೀವು ಒಂದ್ ದಿವಸ ಏನ್ರ ಕೇಳಿ ನನಗೆ ಇದು ಬೇಕಂತ, ಈಗ ಏನ್ ಬೇಕು, ಈಗ ಏನ್ ಬೇಕು?
ನನಗ ನಿನಗೇನು ಫರ್ಕ್ ಬೀಳಲ್ಲ ತಗೋ, ನಾ ಹೋದ್ರು ಬಿಟ್ರು ನಿನಗ ಆರಾಮ್ ಇರ್ತಿ.
ಈಗ
ನಾ ಇರ್ಲಿಕ್ಕಂದ್ರು ನೀ ಆರಾಮ್ ಇರ್ತಿ, ಟೆನ್ಷನ್ ಇಲ್ಲ.
ಓದಿತೀನಿ ಓದಿತೀನಿ
ಯಾಕಂತಂದ್ರ ಕಂಪ್ಯೂಟರ್ ಐತಿ, ನೀನು ಆತು. ಸುಮ್ನೆ ಅದನ್ನ ಮದ್ವಿ ಮಾಡ್ಕೋಬೇಕಿತ್ತ.
ಇಲ್ಲವ, ನಿನಗೆ ಬಿಟ್ಟಿರ
ನಾನು ಎದಕ್ ಮದ್ವಿ ಮಾಡ್ಕೊಂಡೆ? ನನ್ ಮದ್ವಿ ಮಾಡ್ಕೊಂಡ್ ನೀ ತಪ್ಪ ಮಾಡ್ಕೊಂಡಿ ಅನ್ಸಾತೈತಿ.
ಏ ಒಂದೇ ನಿನಗೆ ಒಂದ್ ಸೆಕೆಂಡ್ ಬಿಟ್ಟಿರಕ್ಕಾಗಲ್ಲ
ನಾ ಸುಮ್ಮ ಒಂದ್ ಸುಮ್ ನಾನು ಏನದು ಕೆಲ್ಸ ಇದ್ದಂಗ ರೋಬೋಟ್ ಇರ್ತಾವ ನೋಡು, ಬರ ಬರ ತಗೊಂಬಂದ್ ನಿನ್ ಕೈಯಾಗ ಕೆಲಸ ಮಾಡಕ್ ಹಂಗದಿನ ನಾ. ಹೌದಿಲ್ಲ? ಮೊದ್ಲು ನಂಗೆ ಇಲ್ಲಿಂದ ಪ್ರೀತಿ
ಚಿನ್ನಿ ಅನ್ಸತ್ ನಿನಗೆ ಬಿಟ್ಟಿರ್ತೇನೆ ನಾನು ಅಂತ.
ಅನ್ಸುತ್ತ. ಯಾಕಂದ್ರ ದಿವ್ಸ ನೋಡ್ತೀನಲ್ಲ ನಾನ್ ನಿನ್ನ, ನಾ ಇಲ್ಲಿ ಕೂತ್ರು ನೀನ್ ನನ್ ಕಡೆ ಒಂದಿಟ್ಟು ಅಬ್ಸರ್ವ್ ಮಾಡಂಗಿಲ್ಲ.
ಏ ಫಾಲ್ತು ಕೂತಿರ್ತೀನಿ ನಾನು ಚಿನ್ನಿ ನಾನು.
ಅಬ್ಸರ್ವ್ ಯಾಕ ಒಂದೆರಡು ನಿಮಿಷ ನೀನ್ ಬಂದ್ ಮಾತಾಡ್ಸಕ್ ಆಗೋದಿಲ್ಲ?
ಮತ್ತೆ ಮಾತಾಡಲ್ಲ ಹೇಳ,
ಎಲ್ಲಿ ಮಾತಾಡ್ತಿ? ನಾನ್ ನೋಡ್ತೀನಿ ನಿನ್ ಮ್ಯಾಗಿಂದ.
ನಿನ್ ಮ್ಯಾಗಿಂದ ಯಾಕಲ್ಲಿ ದಿವಸ ಮಾತಾಡ್ತೀನಲ್ಲ ಚಿನ್ನಿ.
ದಿವ್ಸ ಇಲ್ಲಿ ಬಂದ್ ಮಾತಾಡ್ತೀನಿ ನನ್ ಜೊತೆ ನೀನು.
ಚಿನ್ನಿ ನೀ ಬೇಕಾದಾಗ ನೀ ಬಂದಪ್ಪ, ನೀ ಫ್ರೀ ಇದ್ದಾಗ ಇಲ್ಲಿ ಬಂದು ನನ್ನ ಜೊತೆ ಬಾಜುನಿ ಕೂತ್ ಮಾತಾಡ್ತಿರ್ತಿಲ್ಲ, ಹಂಗ ನಾನು ಕೆಲಸ ಮಾಡ್ಕೊ.
ನಾನೇ ಬರ್ಬೇಕು, ನೀ ಖುದ್ದಾಗ್ ಬರ್ತೇನೆ ಹೇಳ.
ಎಲ್ಲಿ ಬರ್ಲಿ? ಅಡಿಗೆ ಮನೆ ಬರ್ಲಿ, ಅಡಿಗೆ ಮನ್ಯಾಗ ಬರ್ಲೆ?
ನೀ ಖುದ್ದಾಗ್ ಬರ್ತಿ, ನೀ ಖುದ್ದಾಗ್ ಬರ್ತೀನಿ ಹೇಳ. ನೀ ಖುದ್ದಾಗ್ ಬರ್ತಿ, ನೀ ನನ್ ಜೊತೆ ಖುದ್ದಾಗ್ ಬರ್ತಿ.
ಹಾ, ಇನ್ ಮ್ಯಾಗಿಂದ ಬರ್ತೀನಿ, ಇನ್ ಮ್ಯಾಗಿಂದ ಬರ್ತೀನಿ. ನೀ ಸುಮ್ ಸುಮ್ಮನೆ
ನಾನ ಬರ್ಬೇಕು ನಿಂಗ ಮಾತಾಡ್ಸ್ಬೇಕ ಅಂದ್ರ. ನೀ ನನ್ ಕಡೆ ಬರ್ತಿ ಒಟ್ಟ? ನಾ ಹೇಳಿಕತ್ತೀನಿ, ನನ್ಗೂ ಸಿಟ್ಟು ಬರ್ತೈತ್ಲಾ, ನನ್ಗೂ ಹಿಂಗೆ ಆಸೆ ಇರ್ತೈತಿಲ್ಲ, ನನ್ ಹುಡ್ಗ ನನ್ ಜೊತೆ ಬಂದ್ ಮಾತಾಡ್ತೈತಿ ಎಲ್ಲಾ ಮಾಡ್ತೈತಿ ಅಂತ ಹೇಳಿ.
ಓಕೆ ಆಯ್ತು, ಇನ್ ಮ್ಯಾಗಿಂದ ಬರ್ತೀನಿ ಆಯ್ತಾ? ಇನ್ನು ಯಾಕೆ ತಲೆಯಾಗ ಬತ್ತ ಒಮ್ಮಿಂದೊಮ್ಮೆ ಈಗ ಗುಂಗ ಹೇಳತ್ತದು ಒಮ್ಮೆ?
ನಂಗ ಅನ್ಸೈತಿ, ನಂಗ್ ಬಂದೈತಿ, ಅದನ್ನ ವಿಚಾರ ಮಾಡ್ಕೋತ ಕೂತೀನಿ ನಾ.
ಎದಕ್ಕೆ ಏನ್ ಅಂತದ್ ಏನ್ ಮಾಡ್ದೆ ನಾನು? ಏನ್ ಅಂತದ್ ಅನ್ಸ್ತ ನಿನಗೆ? ಇವ ಯಾವ ಪ್ರೀತಿ ಮಾಡ್ಲಾಗ ಅಂತ ಎದಕ್ಕೆ ಹಂಗ ಅನ್ಸ್ತ? ಕರೆಕ್ಟ್ ಹತ್ರ ಅನ್ನೋದು ಏನ್ ಮಾತಲ್ಲ.
ಅದೇ ನಾ ಹೇಳಿದ್ನಲ್ಲ, ಕೆಲಸದಕ್ಕೆ ಆಗ್ಬಿಟ್ಟಿನಿ.
ನಾನು ಹಾಕ್ಬಿಡ್ಲೆ? ಏನು ಕರೆಕ್ಟ್ ಬರ್ತಾರೆ.
ದಿಮಾಕ್ ಮಾಡ್ಬೇಡ, ಇಲ್ಲಿದೆ ಹೇಳಾಕತ್ತೀನಿ ನಾನು. ನನ್ನ ಕೆಲಸ ನಾನು ನೋಡ್ಕೋತೀನಿ, ನೀ ಏನು ಹೇಳೋದು ಅವಶ್ಯಕತೆ ಇಲ್ಲ. ನೀ ಮಾಡೋದೆಲ್ಲ.
ಸಾರಿ, ಈ ಹಿಂಗ್ ಮ್ಯಾಗಿಂದ ಫುಲ್ ನಿನ್ ಭಜನೆ ಬಂದು ಕೊಡ್ತೀನಿ, ನಿನ್ ಭಜನೆ ಬಂದು ಕೊಡ್ತೀನಿ ಅಂತ ನಿನ್ ಬಾಜುನೇ ಬಂದು ಕೊಡ್ತೀನಿ. ನೀ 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 ಕೇಳೋ ಮಟ್ಟ ನಾ ಇನ್ನೂ ಡ್ರೆಸ್ ಏನೋ ಆರ್ಡರ್ ಹಾಕೋದಿಲ್ಲ, ನಿನ್ ಬಾಜುನೇ ಬಂದು ಕೊಡ್ತೀನಿ ಅಂತ ಆತ. ನೀನ್ ಹಿಂದಿಂದ ಅಡ್ಡಾಡ್ತೀನಿ, ಹಾ, ನೀನ್ ಹಿಂದಿಂದ ಅಡ್ಡಾಡ್ತೀನಿ ಆಯ್ತಾ? ಹಾ, ನಡಿ ಹೋಗ್ ಬಾ ಈಗ, ಹೋಗ್ ಬಾ, ಹೋಗ್ ಬಾ ಈಗ ನಡಿ, ಎಲ್ಲೋ ಹೋಗ್ ಈಗ, ಎಲ್ಲೋ ಹೋಗ್ ಬಾ, ಅಡ್ಡಾಡ್ಬಿಡು ಮತ್ ಬಾ ಈಗ.
ಇಲ್ಲ
ಎಲ್ಲ ನಿನಗ ನಿನ್ ಜೊತೆ ಜಗಳ ಆಡಲ್ಲ, ಜಗಳ ಮಾಡೋದು ನಿನ್ ಜೊತೆ ನಾನು ಅಂದ್ರೆ ಪ್ರೀತಿ ತೋರಿಸ್ ನನಗೆ.
ಇಲ್ಲ
ಹಾ, ಮತ್ ನೆಕ್ಸ್ಟ್ ಏನ್ ಮಾಡ್ಬೇಕು? ನಿನ್ ಕೇಳಿ ನಾ ಆರ್ಡರ್ ಮಾಡ್ಬೇಕು ಡ್ರೆಸ್, ನನಗೆ ಚಲೋನೇ ಆತ. ನೀ ಹೇಳೋ ಮಟ್ಟ ನಾ ಆರ್ಡರ್ ಮಾಡೋದಿಲ್ಲ.
ಇಲ್ಲ, ಹಂಗೆ ಮಾಡು.
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ. ಹಾ, ಮತ್ತೆ
prank
ಎಂತ prank
ಅಂಜಿದಿ
ಮತ್ತೆ ಸುಮ್ಮನೆ ಏನ್ ಇಟ್ಕೊಂಡು ಕೊಡುದನ ಒಮ್ಮೆ ಒಮ್ಮೆ ಯೋಚನೆ ನಿನಗೆ.
ಹೋ prank.
ಏನ್ prank? ಎಲ್ಲೈತಿ prank? ಇಲ್ಲೇ ಇಲ್ಲ. ಸುಮ್ಮಂಗೆ ಸುಮ್ಮನೆ ಗುದ್ದು ಬಿಡ್ತೀನಿ. ಅದೇನಾಗ್ತೀನಿ ದಿಮಾಕ್ ಮಾಡ್ತದ ಸುಮ್ಮನೆ ಹೋದ. ನಾ ಏನಂತ ನಾನೇ ಒಂದು ಒಂದು ತಿಂಗಳು ಹೋತ ಹೋತ ಮಮ್ಮಿ ಮನಿಗೆ. ನೀ ಮಮ್ಮಿ ಕಳಿಸ್ತಾಳ, ಬೇಡ ಇಲ್ಲೇ ಮನಿ ದೂರ ಕಡತ್ತಾಳ.
ಹೌದು.
ಇಲ್ಲಿ ಹೋದ ಬರ್ತದೆ, ಒಂದು ತಿಂಗಳು ಹೋಗಾಕತ್ತಿ. ಚಾಲು ಮಾಡಿ ನೋಡ.
ಚಾಲು ಮಾಡೀನಿ ಕಾ.
ಸುಬ್ಬವ್ವ ಸುಬ್ಬವ್ವ ನೀ ಶಾಣೆಲೇ.
ಲೈಟ್ ಹಚ್ಚಿದ ನೆನಪಾರೇನ್ರಿಪ್ಪ? ಅಂದ್ರೆ ಡೌಟ್ ಬರಬಾರ್ದಲ್ರಿ, ಲೈಟ್ ಎದಕ್ಕೆ ಹಚ್ಚಿ ಅಂತ ಕೇಳಿದ್ರಿ ಏನ್ ಮಾಡ್ಬೇಕು? ಅದಕ್ಕೆ ಲೈಟ್ ಹಚ್ಚಿದ್ದಿಲ್ಲ ನಾವು.
ಬುದ್ಧಿ ಬುದ್ಧಿ.
ಆಯ್ತ್ರಿ, ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. I hope ನಿಮ್ಗೆ ಈ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಲಾಗ್ದಾಗ ಸಿಗೋಣ ಅಂತ. ಬಾಯ್.